ಅಯ್ಯೋ ಮಗನೇ,
ರೆಸ್ಟ್ ಮಾಡು, ಏನಾಗಲ್ಲ ಕಣಂತ, ವಾಸಿ ಐತೆ.
ಏನು ರೆಸ್ಟ್ ಮಾಡಲಪ್ಪ. ಜಿನ ಹೊಸತ್ರಲ್ಲಿ
ಮುಖ ಉದ್ಕೊಂಡ್
ಹಾಂ ತಲ ಬಾರಿ ಆಗ್ಬಿಟ್ಟು ಹೋದ.
ಚೆನ್ನಾಗಿ ಅದಲ್ಲ. ಅಣ್ಣ, ಒಂದು ಐಫೋನ್ ಬುಕ್ ಮಾಡಿದ್ದೆ, ಬಂದದೆ. ಐಫೋನ್ ಬುಕ್ ಮಾಡಿದೆ. ನಿನ್ ಮಗಳು ಯಾಕೆ ಹಂಗೆ?
ವಿಪರೀತ ಪ್ರಶ್ನೆ ಕೇಳಬೇಡ, ನಿನ್ಗೇನು ಬೋದ್ರ ಈಗ.
ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಗೈಸ್. ಸಿಕ್ಕಾಪಟ್ಟೆ ದಿವಸದಿಂದ ನಮ್ ದೊಡ್ಡಪ್ಪ ನಡ ನೋವು ನಡ ನೋವು ಅಂತಂತಿತ್ತಲ್ಲ, ಸೊ ಅದಕ್ಕೆ ನಮ್ ದೊಡ್ಡಪ್ಪನ ನೋಡ್ಕೊ ಬರಕ್ಕೆ ಅನ್ಕೊಂಡು ಇವಾಗ ಆಸ್ಪತ್ರೆಗೆ ಹೋಯ್ತವೆ.
ನಂಗೊಂದು ಜರ್ಕಿ ಬೇಕು, ಹಣ ಬಿದ್ದದ.
ನಿನಗೆ ಯಾಕೆ ನಾನ್ ಜರ್ಕಿ ತಗೊಡ್ಬೇಕು?
ಯಾಕೆ ಯಾಕೆ ಬೇಕು ಅಂತಂದ್ರ ಯಾಕೆ ತಗೊಂಬಂದ್ ನೋಡು, ನಮ್ಮ ಮನೆ ನಡೀತಾವನೆ
ಏನಕ್ಕೆ ತಗೊಡ್ಬೇಕು ಅಂದೆ ನಿಂಗೆ? ನೇನಿ ಯಾರು ಬೇಡ ಅಂದ್ರು?
ನನ್ನ ಅಂತಂದ್ರ ಏ ಅವೆಲ್ಲ ಗೊತ್ತಿಲ್ಲ.
ನೇನಿ ನೇನಿ ಯಾರು ಬೇಡ ಅಂದ್ರು? ಬಿ
ಏ ಅವೆಲ್ಲ ಏನು? ಏ ನನಗೂ ಗೊತ್ತಮ್ಮ. ಅಯ್ಯ, ನಂಗೊಂದು ಜರ್ಕಿ ತಗೊಂಡು ಎಲ್ಲ ನೋಡ್ಲಿ ಬಿಡು, ನೋಡ್ರಿ ಏನಾಯ್ತು?
ಅಲ್ಲಿ ಎಲ್ಲ ನೋಡ್ತವ್ರು ನೋಡು ನೀನ್ ನಿಂತ್ಕೊಂಡು.
ಜರ್ಕಿ ಹಾಕಪ್ಪ ನಂಗ.
ಏನ್ ಗುರು ನಿನ್ ಕ್ವಾಟ್ಲೆ?
ಏ ಯಾವ ಚಿಕ್ಕವಲ್ಲ ದೊಡ್ಡವಲ್ಲ
ಜರ್ಕಿ ಅಂಗಡಿಲಿ ಸಿಕ್ಕವಾ? ಸಿಕ್ಕವಾ? ಸಿಕ್ಕಿದ್ರೆ ತಗೊಡ್ತೀನಿ.
ಯಾವ್ದಾದ್ರು ಪರವಾಗಿಲ್ಲ.
ನನ್ನ ನೀನ್
ಏಯ್ ಏನಂತ ಹೇಳೋದ್ ಬೇಕಲ್ಲ.
ಅಲ್ಲಿ ನಮ್ಮಪ್ಪ ಬತ್ತು, ನಮ್ಮಪ್ಪ ಬತ್ತು
ಏಯ್ ಏಯ್ ಅಪ್ಪ ಬಂದ್ರೆ ನಂಗೇನ, ನಂಗೊಂದು ಜರ್ಕಿ ಕೊಡ.
ಬೇಡ ನೋಡು, ವಯಸ್ಸಲ್ಲಿ ದೊಡ್ಡವನು ಅಂತ ಸುಮ್ನೆ ಬಿಡ್ತಾ ಇದೀನಿ, ನಮ್ಮ ಹತ್ರ ಬೇಡ.
ಬೇಡ ನೋಡು ಅಂತಂದ್ರ ಹಾ ನಾನು ಸುಮ್ಮನೆ ಇರೋದು. ನನ್ನ ಕೋಪ ದೂರ ಏನು? ಏ ಎಲ್ಲ ಮಾಡ್ತೀಯ, ಎಲ್ಲ ಮಾಡ್ತೀಯ?
ಏನ್ ಡಾರ್ಲಿಂಗ್ ನಿನ್ ತಮ್ಮ ಹಂಗ ಆಡ್ತಾನಲ್ಲ? ಹಾ, ಏ ಏನ್ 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 ಬುದ್ಧು ನೋಡ್ತೀಯ? ಗೈಸ್, ನಮ್ಮೂರಲ್ಲಿ ಇಲ್ಲಿ ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ, ನಾವು ವಿಡಿಯೋ ಮಾಡ್ತಾ ಇದ್ರೆ. ಮಲ್ಕೊಂಡ್ ರೆಸ್ಟ್ ಮಾಡು,
ಅಯ್ಯೋ ಮಗನೇ,
ರೆಸ್ಟ್ ಮಾಡು, ಏನಾಗಲ್ಲ ಕಣಂತ, ವಾಸಿ ಐತೆ.
ಏನ್ ರೆಸ್ಟ್ ಮಾಡಲಪ್ಪ.
ಹುಷಾರಾಗಿ ರೆಸ್ಟ್ ಮಾಡಿ, ಏನಾಗಲ್ಲ, ವಾಸಿ ಐತೆ ಕಣಂತ ಹೇಳ್ಬೇಡ, ಆಯ್ತಾ?
ಅಯ್ಯೋ ತಡೆ ಆಯ್ತಾ ಇಲ್ಲ, ತಡೆ ಆಯ್ತಾ ಇಲ್ಲ.
ಏನಾಗಲ್ಲ ಇರು ದೊಡ್ಡಪ್ಪ, ಮನಿಕಂಡ್ ರೆಸ್ಟ್ ಮಾಡು, ಸರಿ ಐತೆ ಕಣಂತೆ.
ಅಯ್ಯಪ್ಪ, ನಾಲ್ಕು ಜನ ಮಠದ ಆಯ್ತು.
ಹಾ,
ಇವತ್ತಿಗೆ ಐದು ದಿನ.
ಐದ್ ದಿವಸ ಆಯ್ತಾ?
ಭಾನುವಾರ ಒಂದು, ಸೋಮವಾರ ಎರಡು, ಮಂಗಳವಾರ ಮೂರು, ಬುಧವಾರ ನಾಲ್ಕು, ಬೈಸ್ತಾರ.
ಏನಿಲ್ಲ ಇರು, ಸರಿ ಐತೆ ಕಣಂತೆ, ಅಳ್ಬೇಡ ಇರು, ಸರಿ ಐತೆ, ಮನಿಕಂಡ್ ರೆಸ್ಟ್ ಮಾಡು.
ಇವತ್ತು ಐದು ದಿನ ಕರೆಕ್ಟ್.
Few moments later.
ಇವಾಗ ಎಲ್ಲಿಗೆ ಹೋಗ್ಬೇಕು?
ಬಾಲು
ಬಲೂನ್ ಬೇಕಾ? ಬಲೂನ್ ಏನಕ್ಕೆ ಬೇಕು?
ಊದಕ್ಕೆ ಊದಕ್ಕೆ
ಏನಕ್ಕೆ? ಊದಕ್ಕೆ ಬಾ ಆಯ್ತು. ಏ ಓಂಡ್ ಆಮೇಲೆ ಹೊಡ್ಸ್ತೀನಿ. ನಿಮ್ಮ ಹಿನ್ ನಿನ್ ಸೋಕಿ ನೋಡಿ, ಇವಳು ಸೋಕಿಯ. ಗಾಡಿಲಿ ಹೋಗ್ಬೇಕಂತೆ, ಗಾಡಿ ಇಲ್ಲಿಂದ ಇಲ್ಲಿಗೆ ಅಂಗಡಿಗೆ. ಬಾ, ನೀನ್ ಎತ್ತಕ್ಕಾಗಲ್ಲ ಕಣಂತೆ ಇವಾಗ. ಜಸ್ಟ್ ನಡ್ಕ ಬರ್ತಾ ಇರ್ಬೇಕು ನೀನ್ ಹಂಗೆ. ದೊಡ್ಡದು ಇಲ್ಲ ಕಣ್, ಬಾ ಮುಚ್ಕೊಂಡು. ದೊಡ್ಡದು ಬೇರೆ ತಕೊಡ್ತಾರೆ ಕಣಂತ ನಿಂಗೆ.
ಅಲ್ಲಿ ದೊಡ್ಡದು.
ಏ ಯಾವ ದೊಡ್ಡದು ಇರೋ ಗೆನಚಿನು? ಏ ಗೆನವಿ, ನಿನ್ ಕಾಲೇನೆ ಒಳ್ಳೆ ದನಿನ್ ಕಾಲ್ ಇದ್ದಂಗ ಅವಲ್ಲ, ಅಷ್ಟು ದೊಡ್ಡ ದೊಡ್ಡಕ್ಕೆ. ಹಾ ಇನ್ನೊಂದ್ ಚಾಕ್ಲೇಟ್ ಬೇಕಾ? ಕುರ್ಕುರೆ ಬೇಕು ಅಂದ್ರೆ ಎದಳ್ ಮೇಕೆ.
A few moments later.
ಬಾರಮದವೇ ಕುರ್ಕುರೆ ತಗೊಡ್ತೀನಿ ಕಣ, ನಿನ್ನಂತ ಡೌರಾಣಿ. ಇಲ್ಲಿ ನೋಡಿ, ಬಾ ಕುರ್ಕುರೆ ತಗೊಡ್ತೀನಿ. ಎದಳ್ ಮೇಕೆ, ಮೇಕೆ ಇದ್ರೆ ಕುರ್ಕುರೆ ಇವಾಗ. ಎದಳ್ ಮೇಕೆ. ಹ್ಮ್ ಬಾ. ಡೌಗೆ ಹಬ್ಬಾ, ಡೌಗೆ ನಂಬರ್ ಒನ್ ಅಂದ್ರೆ ಜ್ಞಾನವೇ.
Uh.
ನಿಮ್ದು ಏ ಜ್ಞಾನವಿ, ಇಲ್ಲಿ ಕಳ್ರು ಬಂದಿ, ಇಬ್ರು ಕಳ್ರು. ಈ ನೀ ಕತ್ಕೋಗಕ್ ಬಂದಿರೋದು. ಲಮಿಕ್ಸ ನಿನ್ನೂ ಕದ್ಬಿಡ್ತಾರೆ. ನಿನ್ನ ಇವಣ್ಣ ಕದೀತಾನೆ, ಜ್ಞಾನವಿ ನೀವಣ್ಣ ಕದೀತಾನೆ. ಊರಂಡ ಕಣೆ ಎತ್ಕೊಂಡು ಓಡಂಟು ಓಡಂಟು ಗೌರ ಓಡಂಟು ಓಡು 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 ಓಡು. ಬಾ ಮಗಳೇ, ಬಾ ಮಗಳೇ. ಅಯ್ಯೋ ಅಯ್ಯೋ ಅಯ್ಯೋ, ವಚನ ವಚನ ವಚನ. ನಮ್ ಜ್ಞಾನವಿ ಎಂತ ಕಿತ್ತೋದಳು ಅಂದ್ರೆ, ಕಸ ಇದು ಪೆನ್ಸಿಲ್ ಹೊಡ್ಬಿಟ್ಟು ಜಾಗ ಎಲ್ಲೂ ಇಲ್ಲ ಅಂದ್ಬಿಟ್ಟು ನನ್ನ ಚಪ್ಪಲಿ ಒಳಗೆ ಹಾಕಳೆ. ಗೈಸ್, ನಮ್ಮ ಶಶಾಂಕ್ ಅಣ್ಣ ಕಾಯಿ ದಡಿಯ Sharath Kannadiga ಅವರು ಪಾತ್ರೆಯನ್ನು ಎತ್ತಿಕೊಡುತ್ತಿದ್ದಾರೆ ನಮ್ಮ ದೊಡ್ಡಪ್ಪ ಅವ್ರ ಮನೇಲಿ. ಚಿನ್ನು ಪುಟ್ಟಿ, ನಿಂಗೆ ಅವತ್ತು ಎರಡು ಐಸ್ ಕ್ರೀಮ್ ತಗೊಟ್ಟಿದ್ದಾನೆ, ಜ್ಞಾನವಿಗ್ ತಗೊಡೋದೇ ಬೇಡ ಆಯ್ತು ಐಸ್ ಕ್ರೀಮಾ. ಅವಳು ಪೆದ್ದಿ, ಯಾಕಂದ್ರೆ ಅವಳಿಗೆ ಪೆದ್ದಿ. ಲೇ ಬಟ್ಟೆ ಇಲ್ಲ ಕದ್ದಿ, ಇಂಥ ಸ್ಟೈಲಿಶ್ ಬಟ್ಟೆ. ಗೈಸ್, ನಮ್ ಜ್ಞಾನವಿ ಸ್ಟೈಲ್ ನೋಡಿ. ದವಿ ಚಡಿ ಮೇಕೆ ಎತ್ಕೋ. ಓಹೋ, ನಿಮ್ಮ ಅಮ್ಮನ ಬಟ್ಟೆ ಇದು. ಇದು ಎಲ್ಕದ್ದೆ ಬಟ್ಟೆನಾ? ಎಲ್ ಕಳ್ತನ ಮಾಡ್ದೆ ಚಿನ್ನು ಮಗ್ಳೇ? ಕುರ್ಕುರೆ ತಗೊಂಡ್ಬಿಟ್ಟು ಕಳ್ತನ ಮಾಡ್ಕೊಬಿಟ್ಟ ಬಟ್ಟೆನಾ? ಹಾ, ನಾನ್ ಸ್ನಾನ ಮಾಡ್ಬೇಕು ಮಗ್ಳೇ. ತಗೊಟ್ಬಿಟ್ಟು ಸ್ನಾನ ಮಾಡ್ಕೊಳ್ಳ. ನೀನ್ ಮಾತ್ರ ಚೆನ್ನಾಗ್ ಸ್ನಾನ ಮಾಡ್ಬಿಟ್ಟು ಬೆಳಗಾಗ್ಬಿಟ್ಟಿದ್ಯಾ, ನಾ ಬೆಳಗಾಗದ್ ಬೇಡ ಸ್ನಾನ ಮಾಡಿ. ತಕೊಟ್ಬಿಟ್ಟು ಏನು ಬೇಡ, ಸ್ನಾನ ಮಾಡಿ ಆಮೇಲೆ ಬರ್ತೀನಿ ಆಯ್ತಾ? ಬೇಡ. ಗೈಸ್, ನಾವಿವಾಗ ನಾನು ಮತ್ತೆ ನಮ್ಮ ಶಶಿಕಲಾ ಇಬ್ರುವೆ ನಮ್ಮ ಅತ್ತೆ ಮಗಳಿಗೆ ಪಾಪ ಆಗದೆ ಪಾಪ ನೋಡ್ಕೊಬರಕ್ ಹೋಯ್ತಾವೆ.
ತಿನ್ಬೇಡ್ದಂತ ಕುರ್ಕುರನ.
ಏನವ ಕಿತ್ಕೊಬಿಡ್ತಾ ಅಮ್ಮ? ರಸಂಕತ್ ಕುರ್ಕುರೆ ತಗೊಟ್ಟಿದ್ದ ಅಮ್ಮ ಕಿತ್ಕೊಬಿಡ್ತಾ? ಹಾ, ಅಳ್ಬಿಡು, ವಾಪಸ್ ಕೊಟ್ಬಿಡೋದು. ನಾನ್ ತಗೊಡ್ತೀನಿ, ಆಚೆನೆ ತಿನ್ಕೊಬಿಡವ ಆಯ್ತಾ ಕುರ್ಕುರಿಯಾ? ಏನಂತೀಯ? ಆಚೆನೆ ಕುರ್ಕುರೆ ತಿನ್ಕೊಬಿಡುವ? ಹಾ, ತಿನ್ಕೊಬಿಡುವ ಆಚೆನೆ. ಗೈಸ್, ಇವಳು ಎಂತ ಜ್ಞಾನವಿ ಅಂದ್ರೆ ಕುರ್ಕುರೆಗೋಸ್ಕರ ಅವಳ ಫ್ರೆಂಡ್ಗೆ ಹೊಡೆದ್ಬಿಟ್ಟು ಗಿಂಡ್ಬಿಟ್ಟು ಕುರ್ಕುರೆ ತಿನ್ಕೊ ಬಂದಿರೋದಂತೆ.
ತಿರ್ಗ ಕೇಳ್ತಾಳೆ ಸಸಂಕು ಕುರ್ಕುರನ.
ನಿಮ್ಮಮ್ಮ ಹೆಂಗ್ ಕೊಡುತ್ತೆ ಗೊತ್ತ ತಾನೆ? ಹಿಂಗೆ ಕೊಡೋದು ಏಟು, ಹಿಂಗೆ ಕೊಡೋದು. ಇರು ಇರು. ಅಯ್ಯೋ, ಇಲ್ಲಿ ಮಗ್ಲೇ ನಮ್ದು ಆಲೂಗೆಡ್ಡೆ ಚಿಪ್ಸ್ ಅದೇ. ಆಲೂಗೆಡ್ಡೆ ಚಿಪ್ಸ್, ಆಲೂಗೆಡ್ಡೆ ಚಿಪ್ಸ್ ಬೇಕಾ? ಆಲೂಗೆಡ್ಡೆ ಚಿಪ್ಸ್ ಏ, ಇಲ್ಲೇ ತಿನ್ಕೊಬಿಡು, ನಿಮ್ ಮನೆ ಕೊಡ್ಬೇಡ, ಇಲ್ಲೇ ತಿನ್ಕೊಬಿಡು, ಇಲ್ಲೇ ತಿನ್ಕೊಬಿಡು, ನಿಮ್ ಮನೆ ಕೊಡ್ಬೇಡ, ಇಲ್ಲೇ ಅಲ್ಲಿ ಬಿಸಾಕ್ಬಿಟ್ಟು ತಿನ್ಕೊ ಮಗಳೇ. ಲೀ ಗೋಬೆ ಅದೆಲ್ಲ ಬಿಸಾಕ್ಬಿಡು. ಇಲ್ಲಿ ನೋಡೆ ಆಲೂಗೆಡ್ಡೆ ಚಿಪ್ಸ್, ಇಲ್ಲಿ ಈ ತರ ಇರೋದು ಚಿಪ್ಸ್ ನಮ್ಮ ಒಳಗೆಲ್ಲ ತಿನ್ಕೊಬಿಡು. ಓಪನ್ ಮಾಡಿ ತಿನ್ನು, ತಿನ್ನೇ. ಅಲ್ಲಿ ಇದೆತ್ತು ಮೆಕ್ಕೆ ಓಪನ್ ಐತೆ, ತಗೋ, ತೆಗಿ, ಜೋರಾಗಿ ತೆಗಿ. ಅದೆಲ್ಲ ಸ್ಕೇಲ್ ಎಲ್ಲ ಬಿಟ್ಬಿಟ್ಟು ತೆಗಿ ಚೆಗ್ನು ಮಗಳೇ. ಇಲ್ಲಿ ಕಣವ, ಇಲ್ಲಿ ಮೇಲೆ ಓಪನ್ ಮಾಡು ಮಗಳು. ಇತ್ತು.
ನಾನೇ ತಗೊಳ್ಳ, ತಗೋ ಚಿಪ್ಸ್, ಒಳಗ್ ಚಿಪ್ಸ್ ತಿನ್ಕೊಡು. ಹ್ಮ್ ತಾಕೋ. ಗೈಸ್, ಇದೇ ನಮ್ಮ ರಿಲೇಟಿವ್ ಅವ್ರ ಮನೆ. ಅಮ್ಮ ಏನ್ ಸಮಾಚಾರ? ರೆಸ್ಪೆಕ್ಟ್ ಇಲ್ಲ ಗೈಸ್. ಈ ಊರ ಹೆಸರು ದ್ಯಾವಲಾಪುರ ಅಂತ. ಯಾರಟ್ಟಿಯವ ಅವು ಕೊತಿಗಳೆಲ್ಲ
ಅಯ್ಯೋ, ಯಾರ್ಯಾರ ಬಂದು ಸೇರ್ಕಡ.
ನಿಮ್ಮಟ್ಟಿಗೆ ಬಂದ್ ಸೇರ್ಕೊಂಡಿರೋದಾ? ವಾರದ ಕಳ್ಸರಿ. ಎಲ್ಲ ಕ್ಲೀನ್ ಮಾಡ್ತವ್ರೆ ಪಾಪ. ಕೊತ್ತಿ ಕಕ್ ಕೊತ್ತಿ ಏನೇನೋ ತಿನ್ಬಿಟ್ಟು ಕಕ್ಬಿಟ್ಟು ಹೊಂಟೋಯ್ತು. ಅನ್ನ ತಿನ್ಬಿಟ್ಟು ಕಕ್ಬಿಟ್ಟಿರೋದಾ? ಥೂ, ಆಳಿಗೆ ಕೊತ್ತಿ ಅದು. ಗೈಸ್, ಈ ಊರಲ್ಲಿ ಗೌರ್ಮೆಂಟ್ ಸ್ಕೂಲ್ ನೋಡಿ ಎಷ್ಟು ಚಿಕ್ಕದಾಗದೆ ಅಂತ. ಇಲ್ಲಿ ದೇವಸ್ಥಾನ, ಗೌರ್ಮೆಂಟ್ ಸ್ಕೂಲ್ ಇದು. ಇಲ್ಲ ಅಂಗನವಾಡಿ ಇದು, ಗೌರ್ಮೆಂಟ್ ಸ್ಕೂಲ್ ಅಲ್ಲ. ಯಾವ್ದಾದ್ರು ಊರಿಗೆ ಹೋದ್ರೆ ಎಲ್ಲಾರು ಸುತ್ತಾಡ್ಬೇಕು, ಇಲ್ಲಿ ಏನೇನು ಇರ್ತವೆ, ಹೆಂಗಿರುತ್ತೆ ಊರು ಅನ್ನೋದನ್ನೆಲ್ಲ ನೋಡ್ಬೋದು. ಇಲ್ಲಿ ಮನೆಗಳು ಅಕ್ಕಪಕ್ಕನೆ ಗಿಡ ಮರಗಳು. ಇಲ್ಲಿ ಕೊಟ್ಟಿಗೆ ಒಳಗೆ ಒಂದ್ ಮನೆ ಬೇಕು. ಓ ಹಾಯ್ ಹಾಯ್ ಹಾಯ್, ಚೆನ್ನಾಗಿದ್ದೀರಾ? Thank you thank you. Videos ನೋಡ್ತೀರಾ ನೀವು? ಇಲ್ಲಿ ಹೆಂಗ್ ಮಾಡ್ತೀರಾ ನೀವು?
ನಮ್ಮ ಅಮ್ಮ ಇಲ್ಲೇ ಅಂಗಡಿ ಕೆಲಸ ಮಾಡೋದಿಲ್ಲ.
ಹೌದಾ? Thank you thank you. Hi hi hi, thank you. ಯಾರೋ ನನ್ನ ವಾಯ್ಸ್ ಕೇಳ್ಕೊಂಡೆ ಬಂದು. ಇದು ತೀರಾ ಎಚ್ ಡಿ ಕೋಟೆ ಗೈಸ್. ಇದು ಎಚ್ ಡಿ ಕೋಟೆಯಿಂದ ಇನ್ನೂ ಒಳಗೆ ಬರಬೇಕು. ಸಿಕ್ಕಾಪಟ್ಟೆ ಹಳ್ಳಿ, ಅಷ್ಟೊಂದು ಡೆವಲಪ್ಮೆಂಟೇ ಇಲ್ಲ ಈ ಊರಲ್ಲಿ. ನಮ್ಮ ಕರ್ಗಿ ನೋಡಿ ಹೆಂಗ್ ನಿಂತವಳೆ. ಆಡ್ಮರಿಗಳಿಗೆ ಹಸುಗಳಿಗೆ ಸೊಪ್ಪು ಹಾಕಕ್ಕೆ ಅಂತ ಇಲ್ಲಿ ಇಟ್ಕೊಂಡವ್ರೆ. ಇದು ಮೋಸ್ಟ್ಲಿ ಕೊಟ್ಟಿಗೆ ಗೈಸ್ ಇದು. ಏ ಹೋಗಲಿ, ಅವಮ್ಮ ನಂಗೆ ಬೈತೆ, ಹೋಗಿ ಹೊಳಿತು. ಇಲ್ಲಿ ಆಡ್ಮರಿಗಳೆಲ್ಲ ಸಾಕೊಂಡವ್ರೆ. ಮಗ ನಿಮ್ಮ ಓ bro, hi bro, hi hi. ಇದೇ ಊರವ್ರ ನೀವು ಇಬ್ರು? ಊಟ ಆರಾಮ?
ಊಟ ಇನ್ನ ಆಗಿಲ್ಲ ಬ್ರೋ. ಆರಾಮ.
ಓಕೆ ಬ್ರೋ. ಗೈಸ್, ಇವಾಗ ನಮ್ಮ ಒಟ್ಟಿಗೆ ತರಕಾರಿ ತಗೋತಾವಿ. ಹೆಂಗಮ್ಮ ಕ್ಯಾರೆಟ್ ಕೆಜಿ ಎಷ್ಟು? ನಲ್ವತ್ತು ರೂಪಾಯಿ. ಬಜ್ಜಿ ಮೆಣಸಿನ್ಕಾಯಿ ತಗಮ್ಮ. ಅಣ್ಣ ಒಂದು ಎಗ್ ಪಪ್ಸ್ ಬಿಸಿ ಮಾಡ್ಕೊಡಿ, ಎಗ್ ಪಪ್ಸ್ ಒಂದು. ಅಣ್ಣ ಒಂದು ಐಫೋನ್ ಬುಕ್ ಮಾಡಿದ್ದೆ, ಬಂದದೆ. ಐಫೋನ್ ಬುಕ್ ಮಾಡಿದೆ, ಹಾ ಪಾರ್ಸಲ್ ಕೊಟ್ಟವ್ರು ನೋಡಿ. ಐಫೋನ್ದು ಬ್ಯಾಕ್ ಕವರ್ ಐಫೋನ್ ಅದ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಐಫೋನ್ ಐತೆ ಒಳಗೆ. ನಿಜ ವಾ ಮಾವ. ಗೈಸ್, ನನ್ ಮಿಸಸ್ ಅವ್ರ ಅಪ್ಪ ಇವರು. ಸೇಮ್ ನನ್ ಮಿಸಸ್ ಇದ್ದಂಗೆ ಅಲ್ವಾ? ಹೆಂಗವಳು ನಿನ್ ಮಗಳು? ನೀ ಮಾತಾಡ ಮಾವ, ಯಾಕೆ ಇಷ್ಟೊಂದು ನಾಚ್ಕೋತಿದ್ಯಾ? ವಿಡಿಯೋ ಇದೆ ಅಂತನಾ? ವಿಡಿಯೋ ಮಾಡ್ತಾವನೆ ಅಂತ ಹಿಂಗ್ ನಾಚ್ಕೋತಿರೋದಾ? ನಿನ್ ಮಗಳು ಯಾಕೆ ಹಂಗೆ? ಗೈಸ್, ನಾನ್ ಬುಕ್ ಮಾಡಿದ್ದು ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ದು, ಇಲ್ಲಿ ಬಂದಿರೋ ಸಿಕ್ಸ್ಟೀನ್ ಪ್ರೋದು. ಎಂಟ್ನೂರ ಹತ್ತು ರೂಪಾಯಿ ಕೊಟ್ಟು ಬ್ಯಾಕ್ ಪೌಚ್ಗೆ ಹೋಯ್ತು. ವಾಪಸ್ ವಾಪಸ್ ಆದ್ರೂ ಡೆಲಿವರಿ ವಾಪಸ್ ಕೊಡ್ಬೇಕೀಗ ನೋಡ್ಬಿಟ್ಟು. ಏನೋ ಹೊಡಿ ಮಕ್ಕಕ್ಕೆ, ಹಿಂಗ್ ಹೊಡೆದ್ರೆ ಕುರ್ಕುರಿ ತಗೊಡ್ತೀನಿ, ಮಕ ಸೇರ್ಸ್ ಹೊಡೆದ್ರೆ ಕುರ್ಕುರಿ ತಗೊಡ್ತೀನಿ. ಹೊಡಿತೀಯ ಇವಾಗ? ಕುರ್ಕುರೆ ಬೇಕು ಅಂದ್ರೆ ಮಾತಾಡ್ಬೇಡ, ಕುರ್ಕುರೆ ತಗೊಡ್ತೀನಿ ಬಾ. ಬಾ ಮಗಳೇ, ಅಂಗಡಿಗೆ ಹೋಗೋ ಬಾ, ಅಂಗಡಿಗೆ ಹೋಗಿ ಕುರ್ಕುರೆ ತಗೊಡ್ತೀನಿ ಬಾ.
ಈಗ ಜೀವನ ಚೆನ್ನಾಗಿರ್ಬೇಕು ಅಂತ ತಾನೇ ತಿಕ್ಕಿರಪ್ಪ ಅದು.
ಅಯ್ಯೋ ಹೊಂಟವರೇ ಬಿಡು, ಬಡಿ ಮಗನ್ ಜೀವ ಸಾಕೊಂಡಿರ್ಬೇಕ.
ನೀನ್ ಮಾತಾಡೋದಿರ ನೋಡಲಿ, ಯಾರ್ ಮಾಡ್ಕೊತೀನಿ.
ಹಾ, ಕಂಡ್ಬಟ್ಟೆ.
ಯಾಡೆಲ್ಲ ಅದು ರೆಕಾರ್ಡು.
ನಿನ್ನ.
ಬಂದಿದ್ದ ಹಂಗೆಲ್ಲ ಮಾಡ್ಕೊತ ಜಯಮ್ಮ ಈಗ ಹಚ್ಕೊಂಡಲ್ಲ ಬಿಡು.
ಹಾ
ಸಾಯಂಕಾಲ ಸಾಯಕ ಒಂದಿನ ಹೊಟ್ಟೋಗ್ಬೇಕು.
ಸರಿ.
ಸಾಯಂಕಾಲ ನೆಳ್ಳಕ್ಕೆ
ಅದಕ್ಕಂಗಂದ್ರಂತ ನೀನು ನಾನು ಹೋಗಿ ಬಿದ್ಕೊಳ್ಳೋಣ ಹೇಳ್ತೀಯ.
ಬಿದ್ದ ಬಿದ್ದ ಬಡ್ಡಿ ಅವಳು ನಡ ನೋಡು ಭಯ ಬಿಡ್ತಾಳ, ಅದು ವಾಪಸ್ ಹೊಂಟೋಗೋದು. ಹುಲಿ ಮಗ ಅದ್ ನೋಡ್ಕತ್ತಲ್ಲ.
ಅಯ್ಯೋ ಹುಲಿ ಇರು ಸುಮ್ನೆ ನೀನು.
ಹ್ಮ್ ಯಾಡ್ ಮಾಡಿ ಬೇಸಿಗೆಲ್ಲ ಕೈಸವನ ಕಳ್ ಬಡೆ ಇದೆ ಅವ.
ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರಿ ಎಲ್ಲ ಕೇಳೋರಂತೆ ನಮ್ ದೊಡ್ಡಪ್ಪನ.
ಹೊಸಿ ಕೇಳ್ತಿದ್ದಿಲ್ಲ.
ಕೇಳಲ್ಲಿ ದೊಡ್ಡಪ್ಪನ.
ಸರದವ್ರ ದೊಡ್ಡಪ್ಪ ಸರದವ್ರ ದೊಡ್ಡಪ್ಪ ಹಿಂಗ ಆಗ್ಬಿಟ್ಟಿರ ದೊಡ್ಡಪ್ಪ ಅನ್ಕೊಂಡು.
ಹ್ಮ್ ನಿನ್ನೆ ಅಡ್ಮಿಟ್ ಆಗಿ ಇವತ್ತೇ ಬಂದ್ಬಿಟ್ಟಿರೋದು.
ಜಿನ ಹೊಸತರಲ್ಲಿ
ಮುಖ ಉಟ್ಕೊಂಡ್ ಅಂತೀರಲ್ಲ.
ಚೆನ್ನಾಗಿ ಅದಲ್ಲ.
ಬಾರಿ ಆಗ್ಬಿಟ್ಟು
ಹುಲಿ ಎಲ್ಲಿದ್ರು ಹುಲಿನೇ ಬಿಡು. ಬೆಳ್ಗಾಗ್ಬಿಟ್ಟಿದೆಯಲ್ಲ ಗುರು ಹುಸಿ.
ಆ, ಸಾಕು ನನ್ನ ಮಗ.
ನಿಜ ಬೆಳಗಾಗಿದೆ ಗುರು. ಇವಾಗ ವಾಸಿ ಗುರು full pain double eight four five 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 ಓಡಾಡ್ತಾ ಇರೋದು ಹುಲಿ ಹಂಗೆ ಇವಾಗ ಊರ್ ತುಂಬಾ.
ಹ್ಮ್ four five seven three four.
ಸಂಪಾದನೆ ಮಾಡಿರೋ ಜನ ನೋಡು ಹೆಂಗ್ ಹುಡುಕ ಬಂದಿದ್ರು ನೋಡಕ್ಕೆ.
ಹ್ಮ್ ನಮ್ಮ ಲಕ್ಷ್ಮಿ ಎಲ್ಲ ಅಯ್ಯೋ ಆ ಜನ.
A few moments later.
Guys ಇವಾಗ ಊಟ ಮಾಡಕ್ ಹೋಯ್ತವನಿ. ಡ್ಯಾಡಿ ಮನಿಕ ಬಿಡ್ತೆ ಎಷ್ಟು ಬೇಗ. ಅಪ್ಪ ಅಪ್ಪ ಅಪ್ಪಯ್ಯ
ಈ ಡೈಲಾಗ್ ಏನ್ ಬೇಡ ಎಲ್ಲ.
ಅಪ್ಪಯ್ಯ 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 ಅಪ್ಪಯ್ಯ.
ಈ ಡೈಲಾಗ್ ಏನ್ ಬೇಡ, ಏನು ಹೇಳು.
ಯಾಕಪ್ಪ?
ಮತ್ತೆ ಹೇಳು ಮತ್ತೆ ಅದಕ್ಕೆ ಅಪಾಯ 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 ಅಂದ್ರೆ.
ಇನ್ನೇನಪ್ಪ ಅನ್ಬೇಕು? ಇನ್ನೇನ್ ತಾತಯ್ಯ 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 ಅನ್ಬೇಕಾ?
ಹ್ಮ್
ತಾತ ಅನ್ನ ನಿನ್ನ ಎಣ್ಣೆಕ್ಲಾಗಿರಿ ಎಷ್ಟು ತಾತ ಆಗಿರಿ. ಅಪ್ಪ ನಿಂಗೆ ಏನಾದ್ರು ಎಣ್ಣೆ ಆಗ್ಬಿಟ್ಟಿದೀರ ಸಸಾಂಕು? ಮದುವೆ ಮಾಡಿ ಕಳ್ಸ್ಬಿಡ್ತಿದ್ಯ ಎಷ್ಟೊತ್ತಿಗೆ? ಏ ಸಸಾಂಕ್ ಬೈತಿದೆ ಹೆಂಗೆ ಮುದ್ದು ಮಾಡಿ ಬೆಳೆಸ್ತಿದ್ಯಾ ಡ್ಯಾಡಿ?
ಸರಿ ನಡೆಯಪ್ಪ, ಆಯ್ತು, ಆಮೇಲೆ ಮಾತಾಡ್ತೀನಿ.
ಅಪ್ಪ ಮಾತಾಡಪ್ಪ, ನಾನ್ ಸುಮ್ನೆ ಸೈಕ್ ಮಾಡ್ಬೇಡ, ಮಾತಾಡೋದ್ರೆ ಮಾತಾಡ್ಬೇಕು.
ಹ್ಮ್ ವದ್ರ ಜಾಡ್ ವದ್ರ ಜಾಡ್ಸಿ ಈಗ. ಹೇ
ಓಯ್ ಬರೀ ಒದೇದ್ರಲ್ಲೇ ಇದ್ಬಿಡಪ್ಪ. ಒದೇದ್ ಬಿಟ್ಟಿದ್ ಏನಾರು ಮಾಡ್ಬಿಟ್ಟಿಯಾ? ಊಟ ಮಾಡಿದ್ಯಾ?
ಊಟ ಮಾಡಿದೆ.
ಏನಕ್ ಮಾಡ್ದೆ?
ವಿಪರೀತ ಪ್ರಶ್ನೆ ಕೇಳಬೇಡ, ನಿನ್ಗೇನ್ ಬೋದ್ರೆ ಈಗ.
ಬಯ್ಯೆ ಒದಿ ಇದೇ ನಿಂದು. ಗೈಸ್ ನಮ್ಮ ಮಟ್ಟಿಲಿ ಇವತ್ತು ಊಟ ಏನ್ ಮಾಡೋದಂದ್ರೆ ಏನೋ ಮಾಡಿದ್ಯಾ? ಏನ ಹಾ ಏನು
ಇದೇನಿದು ಬಿಸಾಕ್ಬಿಟ್ಟಿದೆಯಲ್ಲ? ಸಾರು
ಮೊಸಪ್ ಸಾರು, ಉಪ್ಸಾರ, ನಾರ್ಮಲ್ ಸಾರ,
ಹುಳಿಕರ್ ಸಾರು.
ಹುಳಿಕಾರ್ ಸಾರ? ಗೈಸ್ ನಮ್ಮ ಮಟ್ಟಿಲಿ ಇವತ್ತು ಮೇವು ಉಪ್ಪು ಮೊಸಪ್ ಸಾರು ಅನ್ನ. ಹ? ಏನಾಯ್ತು ಹಿಂಗ್ ಬರ್ಲಿ ತಗೊಂಡು ಹುಡುಕ್ತಿದ್ಯಲ್ಲ ಹಾಸಿಗೆ ಮೇಲೆ?
ಹಾವು ಬಂದ್ಬಿಟ್ಟಿದ್ದ.
ಏನಂತೆ? ಆತ ಹುಳಗಳು ಸೇರ್ಕೊಂಡಿದಾವಂತೆ, ನೀನ್ ಒಳ್ಳೆ ಹಾವು ಬಂದಿದಾವಂತೆ. ಬಾಹುಬಲಿ ಹಂಗೆ ಎಲ್ಲ ಒಳ್ಳೆ ದೊಡ್ಡ ಇದನ್ನೇ ಎತ್ಕೊಬಿಟ್ಟಿದ್ಯಾ ಉಳ್ಳ.
ಇವ್ನ್ಗೇನ್ ಈ ಸಳಿ ಒಳಗೊಂದ್ ಕಿಟಕಿ ಬಾಕಲ್ ತಕೊಂಡು ಫ್ಯಾನ್ ಹಾಕ ಮನಿಕತಾನಲ್ಲ.
ಪಡ್ಕೋಬೋದು, ಹಣ ಪಡ್ಕೋಬೋದು, ವಿದ್ಯೆ ಒಂದು ಪಡ್ಕೊಳಕ್ಕಾಗಲ್ಲ.
ಹ್ಮ್ ನಿಜ ಅಣ್ಣ, ಹೌದು.
ಆಯ್ತಾ?
ಆರಾಮ?
ಹಾ, ಆರಾಮಪ್ಪ. ಯಾಕೆ ಮಸ್ಗಿಸ್ರು ಹಿಡ್ಕೊಂಡ್ಬಂದ್ಬಿಟ್ಟಿದ್ಯಾ?
ಚೆನ್ನಾಗಿದ್ದೀರಾ? ಊಟ ಮಾಡಕ್ಕೆ ಅಂತ ಬನ್ನಿ, ಊಟ ಮಾಡಿ.
ಆಯ್ತು, ತಾವೇನ್ ಮಾಡ್ತಾ ಇದ್ದೀರಿ?
ನಾನು ಲಾ ಮಾಡ್ತವನಿ ಅಣ್ಣ.
Hi, good ಮಾಡು.
Thank you. ಯೂಟ್ಯೂಬಲ್ಲಿ ನೋಡಿದೆ ಏನಣ್ಣ? Thank you thank you ಮಗ. ಏವರು ನೀನು? ಹಾಯ್. ಹಾ ಚೆನ್ನಾಗಿದ್ದೀರಾ? ಯೂಟ್ಯೂಬಲ್ಲಿ ನೋಡ್ತಿರ್ತೀರಾ? Thank you. ಹಿಂಗೆ ಸಪೋರ್ಟ್ ಮಾಡ್ತೀರಾ ಆಯ್ತಾ?
쏟아지는 너의
ನಾನೇನು ಮಾತಾಡ್ಸೋದೇ ಇಲ್ಲ, ನಾನೇನು ಮಾತಾಡ್ಸೋದೇ ಇಲ್ಲ ನಿನ್ನ. ಅವಾಗ ಏನ್ ಮಾಡ್ದೆ?
ಏನ್ ಮಾತಾಡೋ ಬಿಡುದು.
ಮಾತಾಡ್ಸೋದೇ ಮಾತಾಡ್ಸೋದೇ ಇಲ್ಲ ನೀನ.
ಬೆಲೆ ಯೋ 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 ಬಾ ಸಾಕು. ಡೌ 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 ಸಾಕು. ಡೌ ಮಾಡಬೇಡ ಬರ ಕಳ್ಳನ್ ಸವಂತಿ. ಬಾ. ಆಯ್ತು ಬಾ ಬಾ. ಬಾ ಬಾ. ಅದಕ್ಕೆ ನಾನು ಹೊಡೆದಂಗೆಲ್ಲ ಹೊಡಿಸ್ಕೊ, ಹಿಂಗ್ ಕುರ್ಕುರೆ ಕೊಡ್ತೀನಿ. ಬೋದಂಗೆಲ್ಲ ಬೋಯಿಸ್ಕೋ. ಅಳ್ಬಾರ್ದು, ಅಳ್ಬಾರ್ದು ಅಷ್ಟೇ. ಎಷ್ಟು ಹೊಡೆದ್ರು ಅಳ್ಬಾರ್ದು. ಈ ಉಂಗ್ರ ಬಾಡ್ಗೆ, ಈ ಉಂಗ್ರ ನಿಮ್ ಬಾವಂದು.
ಈ ಚೈನು ಬಾಡಿಗೆ. ಹ್ಮ್.
ಓಸಿಲೇ ಮಾಡ್ಕೊಬಿಟ್ಟೇನು. ಗೈಸ್, ಇದು ಲೇಡೀಸ್ ಫಿಂಗರ್, ಇದು ಜೆಂಟ್ಸ್ ಫಿಂಗರ್.
Yeah. 영원하지 않다는 말은 믿지 않을래. 우리 비추는 별빛에 너와 내 눈을 맞추면 저 깊은 곳으로 빠져버릴 거야. Oh, every day, every night 넘쳐 흘러버린 맘에 내 두 손을 꼭 잡아줬으면 해. 조금만 더 맞춰줄래? 이렇게 말은 하지.